Hamsagite ಅಧ್ಯಾಯ ಹನ್ನೊಂದು. ಹೊಟ್ಟೆಯ ಚಿಂತೆ ತೀರಿಸಿಕೊಂಡು ಇಬ್ಬರೂ ದುರ್ಗದತ್ತ ಹೊರಟೆವು. ನನಗೆ ಸಂಗೀತದ ವಿಚಾರ ಹೆಚ್ಚೇನೂ ತಿಳಿಯದಾದರೂ ಚಿನ್ನಪ್ಪ ಹೇಳಿದ ಕತೆ ಕೇಳಿದಾಗಿನಿಂದ ಒಂದು ಸಂಶಯ ಮನಸ್ಸಿನಲ್ಲಿ ಸಣ್ಣಗೆ ಕೊರೆಯುತ್ತಿತ್ತು. ಆತ ಹೇಳಿದ ವೆಂಕಟಸುಬ್ಬಯ್ಯನವರು ಕಲಿತ ಸಂಗೀತದ ವಿವರಣೆ ಕೇಳಿದಾಗ ಅದು ನಾವು ಈಗ ಕರ್ನಾಟಕ ಸಂಗೀತ ಎಂದು ಕರೆಯುವ ರೀತಿಗೆ ಸರಿ ಹೋಗದೆ ಉತ್ತರಾದಿ ಎಂದು ಕರೆಯುವ ಸಂಗೀತ ಪದ್ಧತಿಯನ್ನೇ ಹೋಲುತ್ತಿತ್ತು. ಹಾಗಾದರೆ ವೆಂಕಟಸುಬ್ಬಯ್ಯನವರು ಕಲಿತುದು ಉತ್ತರಾದಿ ಸಂಗೀತವೇ? ಚಿನ್ನಪ್ಪನನ್ನೇ ಕೇಳಿದರೆ ಹೆಚ್ಚು ಅಲ್ಲವಾದರೆ ಹೋಗಲಿ, ನನಗಿಂತ ಹೆಚ್ಚು ಸಂಗೀತದ ವಿಚಾರ ತಿಳಿದ ಆತ ಸಂಶಯ ನಿವಾರಣೆ ಮಾಡಬಹುದು ಎಂದು ತೋರಿ ಆತನನ್ನೇ ಕೇಳಿದೆ. ಅಲ್ಲ ಚಿನ್ನಪ್ಪ, ವೆಂಕಟಸುಬ್ಬಯ್ಯನವರು ಕಲಿತುದು ಯಾವ ರೀತಿ ಸಂಗೀತ? ಉತ್ತರಾದಿಯೋ ದಕ್ಷಿಣಾದಿಯೋ? ಉತ್ತರಾದಿಯೂ ಅಲ್ಲ, ದಕ್ಷಿಣಾದಿಯೂ ಅಲ್ಲ, ನಮ್ಮ ಸಂಗೀತವನ್ನೇ ಎಂದು ಚಿನ್ನಪ್ಪ ನಗುತ್ತ ಹೇಳಿದ. ಆತನ ಮಾತಿನ ಅರ್ಥ ನನಗೆ ಆಗಲಿಲ್ಲ. ಹಾಗಂದರೇನು? ಉತ್ತರಾದಿ ದಕ್ಷಿಣಾದಿಯಲ್ಲದೆ ನಮ್ಮದೇ ಆದ ಸಂಗೀತ ರೀತಿಯೂ ಒಂದುಂಟೆ? ಹಾಗಿದೆ ಎಂದು ನಾನೆಲ್ಲೂ ಕೇಳಿ ಕೇಳಿರಲಿಲ್ಲ. ಇದೇನೋ ಹೊಸ ವಿಚಾರ ಹೇಳುತ್ತಿದ್ದಾನೆ ಎನಿಸಿತು. ಇದೇನು ಹೀಗೆ ಉತ್ತರ ಕೊಡುತ್ತೀರಿ ಎಂದೆ. ಹೌದು ಸ್ವಾಮಿ, ಸರಿಯಾದ ಉತ್ತರವನ್ನೇ ಕೊಟ್ಟೆ. ದಕ್ಷಿಣಾದಿ ಉತ್ತರಾದಿ ಎಂದು ನಾವು ಕರೆಯುವುದೆಲ್ಲ ಈಗಿನದು. ಅಂದರೆ ತ್ಯಾಗರಾಜ ಸ್ವಾಮಿಗಳು, ಶ್ಯಾಮಶಾಸ್ತ್ರಿಗಳು, ದೀಕ್ಷಿತರ ಕಾಲದ ನಂತರ ಬಂದ ಹೆಸರು. ಅವರೇ ಈ ಮಾರ್ಗ ಪರಿಷ್ಕಾರ ಮಾಡಿರೋರು. ಅದಕ್ಕಿಂತ ಮುಂಚೆ ಎರಡು ಪದ್ಧತಿಲೂ ಅಷ್ಟು ವ್ಯತ್ಯಾಸವಿರಲಿಲ್ಲ. ದೇಶ ಕಾಲನು ಕಾಲಾನುಕನುಸಾರವಾಗಿ ಕಾಲಕ್ಕನುಸಾರವಾಗಿ ಕೊಂಚ ವ್ಯತ್ಯಾಸ ಇತ್ತೇನೋ ಅಷ್ಟೇ ಹೊರತು ಈಗಿನ ಹಾಗೆ ಅದೇ ಬೇರೆ ಇದೇ ಬೇರೆ ಎನ್ನುವ ಹಾಗಿರಲಿಲ್ಲ. ನಮ್ಮ ಪುರಂದರದಾಸರು ತ್ಯಾಗರಾಜ ದೀಕ್ಷ ದೀಕ್ಷಿತರಿಗಿಂತ ಹಿಂದಿನವರು. ಕನಕದಾಸರು ಕಾಗಿನೆಲೆಯವರು. ಅದಿರೋದು ಈಗ ಉತ್ತರಾದಿ ಹೆಚ್ಚು ಬಳಕೆ ಇರೋ ಉತ್ತರ ಕರ್ನಾಟಕದಲ್ಲಿ. ಆದ್ದರಿಂದ ಅವರು ಹಾಕಿದ ರಾಗ ಯಾವ ಸಂಪ್ರದಾಯದ್ದು? ಸಂಗೀತದ ವಿಚಾರ ನನಗೂ ಹೆಚ್ಚು ತಿಳಿಯದು. ಅಷ್ಟೋ ಇಷ್ಟೋ ಓದ್ಕೊಂಡಿದ್ದೀನಿ, ಹಳೆಯವರಿಂದ ಕೇಳಿ ತಿಳಿದುಕೊಂಡಿನಿ. ಕೆಳದಿ ಶಿವಪ್ಪನಾಯಕ ಬರೆದಿರೋ ಶಿವತತ್ವರತ್ನಾಕರದಲ್ಲಿ ಸಂಗೀತದ ವಿಷಯನೂ ಅಷ್ಟು ಬರ್ತದೆ. ಆತ ಬರೆದಿರೋ ರೀತಿಲಿ ಹಾಡಿದರೆ ಆ ರಾಗಕ್ಕೂ ಈಗ ಈ ಆ ರಾಗವೆಂದು ಕರೆಯುವುದಕ್ಕೂ ಎಷ್ಟೋ ಬಿಡ್ತದೆ. ಉತ್ತರಾದಿ ಹಾಗೆ ನಮ್ಮ ರಾಗಗಳ ರಾಗಗಳಿಗೂ ಅದರಲ್ಲಿ ಸ್ತ್ರೀರಾಗ, ಪುರುಷ ರಾಗ, ಅವುಗಳಲ್ಲಿ ಗಂಡ ಹೆಂಡತಿ, ಮಕ್ಕಳ ಮಕ್ಕಳು ಮರಿ ಎಲ್ಲ ಹೇಳಿದಾನೆ. ಶಿವತ ಶಿವತತ್ವರತ್ನಾಕರ ವೆಂಕಟಸುಬ್ಬಯ್ಯನವರು ಕಾಲದ ಗ್ರಂಥ. ತ್ಯಾಗರಾಜರು ದೀಕ್ಷಿತರು ಎಲ್ಲ ವೆಂಕಟಸುಬ್ಬಯ್ಯನವರ ಕಾಲ ಆದ ಮೇಲೆ ಬಂದವರು ಅಥವಾ ಆ ಕಾಲದಲ್ಲೇ ಇದ್ದವರು. ಆದ್ದರಿಂದ ಅವರ ಕಾಲಕ್ಕೆ ಈ ವ್ಯತ್ಯಾಸ ಈಗಿನಷ್ಟಿರಲಿಕ್ಕಿಲ್ಲ.
ಚಿನ್ನಪ್ಪ ಕೊಟ್ಟ ಉತ್ತರ ಕೇಳಿ ನಾನು ಚಕಿತನಾದೆ. ಆತನಿಂದ ನಾನು ಈ ಬಗೆಯ ಉತ್ತರ ಜ್ಞಾನವನ್ನು ನಿರೀಕ್ಷಿಸಿರಲಿಲ್ಲ. ಎಷ್ಟು ವಿಷಯ ತಿಳಿದುಕೊಂಡಿದ್ದಾನೆ ಈತ! ಇಂಥವರು ಹೊಟ್ಟೆಯ ಪಾಡಿಗೆ ಹೆಣಗಬೇಕೆ ಎನಿಸಿತು. ಆದರೆ ನಮ್ಮ ದೇಶದಲ್ಲಿ ಹೆಣಗದಿರುವವರು ಯಾರು? ಸಾಧ್ಯವಾದರೆ ಆತನಿಂದ ಮತ್ತಷ್ಟು ವಿಷಯ ತಿಳಿದುಕೊಳ್ಳಬೇಕೆನಿಸಿತು. ಹಾಗಾದರೆ ಆ ಕಾಲಕ್ಕೆ ಈ ಭೇದವೇ ಇರಲಿಲ್ಲವೇ? ಏನಿತ್ತೋ ಭಗವಂತನೇ ಬಲ್ಲ. ಈಗ ಯಾವುದೋ ಯಾವುದೇ ರಾಗವನ್ನೇ ತೆಗೆದು ತಗೊಳ್ಳಿ, ಒಂದೇ ಸ್ವರ, ಒಂದೇ ತಾಳ, ಒಂದೇ ಕೃತಿ. ಆದರೂ ಒಬ್ಬರು ಹಾಡಿದಾಗ ಒಬ್ಬರು ಹಾಡಿದ ಹಾಗೆ ಇನ್ನೊಬ್ಬರು ಹಾಡೋಲ್ಲ. ಒಬ್ಬರ ಬಾಯಲ್ಲಿ ನುಡಿದ ಹಾಗೆ ಇನ್ನೊಬ್ಬರ ಬಾಯಲ್ಲಿ ನುಡಿಯೋಲ್ಲ. ಉದಾಹರಣೆಗೆ ತ್ಯಾಗರಾಜರದೇ ಒಂದು ಉದಾಹರಣೆ ಹೇಳ್ತೀನಿ ನೋಡಿ. ಅವರದು ಮರ್ಯಾದೆಗಾದಯ್ಯ ಅಂತ ಒಂದು ಕೃತಿ ಇದೆ. ಅದರಲ್ಲಿ ಆರಂಭ ಯಮನ್ ಕಲ್ಯಾಣಿಯಲ್ಲಿ, ಮುಂದಿನದು ಭೈರವಿ. ಜೀವಸ್ವರದಲ್ಲೇ ವ್ಯತ್ಯಾಸ ಇಟ್ಟಿದ್ದಾರೆ. ಎಷ್ಟೋ ಜನ ಅದನ್ನು ತಿಳಿದು ಹಾಡ್ತಾರೆ. ಅದು ಹಾಗೆ ಏಕೆ, ಏನು ಅಂತ ಎಷ್ಟು ಜನಕ್ಕೆ ಅರ್ಥವಾಗಿದೆ? ಅವರು ಹೇಗೆ ಹಾಡ್ತಾ ಇದ್ರೋ ಏನೋ ಅದೇ ಗೊತ್ತಿಲ್ಲ. ರಾಗದ ಹೆಸರು ನೋಡಿಕೊಂಡು ಹೀಗಿರಬಹುದು ಅಂತ ಹಾಡ್ತೀವಿ, ಕುರುಡು ಪಾಠ. ಅಲ್ಲದೆ ಅವರ ರಾಗಗಳು ನಮ್ಮ ರಾಗಗಳು ಎಷ್ಟೋ ಹೆಸರು ವಿನಾ ಬೇರೆ ಎಲ್ಲ ಒಂದೇ. ಅವರು ಮಾಲಕಂಸ ಅನ್ನೋದನ್ನು ನಾವು ಹಿಂದೋಳ ಅಂತೀವಿ. ಹನುಮತೋಡಿ ಅನ್ನೋದನ್ನು ಅವರು ಭೈರವಿ ಅಂತಾರೆ. ಹೀಗೆ. ಈಗ ಉತ್ತರಾದಿಯವರಿಗೆ ಶ್ರುತಿ ಅಂದರೆ ಪ್ರಾಣ, ನಮ್ಮವರಿಗೆ ತಾಳ ಮುಖ್ಯ. ಹೀಗಾಗಿ ಒಂದಕ್ಕೊಂದು ಬೇರೆ ಎನ್ನುವ ಹಾಗಾಗಿದೆ. ಹಿಂದೆ ಹೀಗಿದ್ದಿರ ಇದ್ದಿರಲಿಕ್ಕಿಲ್ಲ ಅನ್ನೋ ಹಾಗೆ ಕಾಣ್ತದೆ. ಅಷ್ಟ್ಯಾಕೆ ಸ್ವಾಮಿ, ಪುರಂದರದಾಸರ ಕೀರ್ತನೆಲೇ ಸುಳಾದಿ ಉಗಾಭೋಗ ಅಂತಾರಲ್ಲ, ಅದರ ಸ್ವರೂಪ ಹೀಗೆ ಅಂತ ಹಾಡೋರು ಯಾರಿದ್ದಾರೆ ಹೇಳಿ? ಎಲ್ಲ ಮರೆತು ಸಂತೆ ಕೂಗು ಕೂಗೋ ಜನ ಆಗಿ ಹೋಗಿದ್ವಿ ನಾವು ಎಂದ ಚಿನ್ನಪ್ಪ. ನಿಜ ನಿಮ್ಮ ಮಾತು ಎಂದು ತಲೆ ಹಾಕಿದೆ. ಬೇರೆ ದಾರಿಯೇ ಇರಲಿಲ್ಲ ನನಗೆ. ಹೀಗೆ ಹತ್ತಾರು ಮಾತು ಆಡಿಕೊಳ್ಳುತ್ತಾ ಬೆಳಗ್ಗೆ ಒಂಬತ್ತು ಗಂಟೆಯ ವೇಳೆಗೆ ದುರ್ಗವನ್ನು ಸೇರಿದೆವು. ಕುರುಮರಡಿಯಲ್ಲಿ ಹೊಟ್ಟೆಗೆ ಹಾಕಿದುದು ದುರ್ಗಕ್ಕೆ ಬರುವ ವೇಳೆಗೆ ಕರಗಿತ್ತು. ಊರಿನೊಳಗೆ ಕಾಲಿಡುತ್ತಿದ್ದ ಹಾಗೆ ಮತ್ತೆ ಉದರೋಪ ಉದರೋಪಚಾರ ಮುಗಿಸಿ ಮುಗಿಸಿದ ಮೇಲೆ ಪುಟ್ಟತಾಯಮ್ಮನ ಮನೆಗೆ ಈಗಲೇ ಹೋಗೋಣವೇ ಎಂದೆ. ಹ್ಞೂ, ಈಗ ಹೋದ್ರೇನೆ ಒಳ್ಳೆಯದು. ಸಂಜೆ ವ್ಯಾಪಾರದೊತ್ತು, ಕೆಲಸವಿಲ್ಲದ ನಮ್ಮಂಥವರು ಹೋಗಬಾರದು ಎಂದ ಚಿನ್ನಪ್ಪ. ನನಗೂ ಅದು ಸರಿ ತೋರಿತು. ಇಬ್ಬರೂ ಬುರುಜಿನಹಟ್ಟಿಯತ್ತ ಹೆಜ್ಜೆ ಹಾಕಿದೆವು. ಹಿಂದೊಂದು ಕಾಲಕ್ಕೆ ಬುರುಜಿನಹಟ್ಟಿ ಚಿತ್ರದುರ್ಗದ ರಸಿಕರ ಬೀದಿ, ವೇಶ್ಯಾವಾಟಿ. ಸಂಜೆಯ ಹೊತ್ತು ಬುರುಜಿನಹಟ್ಟಿಯ ಕಡೆ ಹೋಗಿ ಬರುವುದೆಂದರೆ ಈಚಲ ಮರದ ಕೆಳಗೆ ಕುಳಿತು ಮಜ್ಜಿಗೆ ಕುಡಿದಂತೆ ಅಪವಾದಕ್ಕೆ ದಾರಿ. ಆದರೆ ಈಚೆಗೆ ಅಲ್ಲಷ್ಟು ವೇಶ್ಯೆಯರು ಕಾಣುವುದಿಲ್ಲವಾದರೂ ಬೀದಿಗೆ ಆ ಹೆಸರು ತಪ್ಪಿಲ್ಲ. ಅಲ್ಲಿಗೆ ಹೋಗಿ ಬಂದವರನ್ನು ಬುರುಜಿನಹಟ್ಟಿಯ ಕಾಮ ಎಂದು ಕರೆಯುವುದನ್ನೂ ಬಿಟ್ಟಿಲ್ಲ. ಆದುದರಿಂದ ಹಗಲು ಹೊತ್ತಾದುದರಿಂದ ಅಷ್ಟು ಅಳುಕಿಲ್ಲದೆ ನಾನು ಚಿನ್ನಪ್ಪನ ಜೊತೆಯಲ್ಲಿ ಹೊರಟೆ.
ವ್ಯಾಸರಾಯ ಮಠದಿಂದ ಇನ್ನೂ ಕೊಂಚ ಮುಂದೆ ಹೋಗಿ ಎಡಪಕ್ಕದ ಗಲ್ಲಿಯೊಳಗೆ ತಿರುಗಿ ಎರಡು ಮನೆ ದಾಟಿದರೆ ಪುಟ್ಟತಾಯಮ್ಮನ ಮನೆ. ಆ ಗಲ್ಲಿಯೊಳಗೆ ಕಾಲಿಡುವುದೇ ನನಗೆ ಕಷ್ಟವಾಯಿತು. ಗಲ್ಲಿಯ ನಡುವಿನಲ್ಲೇ ನಾಲ್ಕಾರು ಮನೆಗಳ ಬಚ್ಚಲ ನೀರು ಹರಿದು ಹರಿದು ಕೊಚ್ಚೆಯಾಗಿತ್ತು. ಅದರ ಇಬ್ಬದಿಯಲ್ಲೂ ಬಾಲಶೌಚ. ಅದರ ನಡುವೆ ಕಾಲು ಕೆಡಿಸಿಕೊಳ್ಳದೆ ನಡೆಯುವುದು ಸಾಮು ಮಾಡುವಂತಾಯಿತು. ತುಂಬ ಹೊಲಸು ಬೀದಿ. ಇಂಥ ಕಡೆ ಜನ ಹೇಗೆ ಬದುಕ್ತಾರೋ ಎಂದೆ. ಹೇಗೆ ಅಂದರೆ ಕುರುಡಾಗಿ ಬರ್ತಾರೆ ಸ್ವಾಮಿ. ಅವರು ಬೀದಿ ನೋಡೋಕ್ಕೆ ಬರೋಲ್ಲ, ತೆವಲು ತೀರಿಸಿಕೊಂಡು ಹೋಗೋಕ್ಕೆ ಬರ್ತಾರೆ. ಏನೋ ಆ ವೃತ್ತಿಯಷ್ಟೇ ಹೊಲಸಾಗಿದೆ ಈ ಸ್ಥಳ ಎಂದು ಎಂದು ತೊಲಗುತ್ತೋ ಇದು. ಲೋಕಾರೂಢಿ ಮಾತು ನೀವಾಡ್ತೀರ, ಅವರೇನೋ ಖುಷಿಗೆ ಈ ಕಸುಬು ಮಾಡ್ತಾರಾ ಸ್ವಾಮಿ. ಹೊಟ್ಟೆಗಿಲ್ಲದಕ್ಕೆ ಇದು ಒಂದು ಆಟ, ಇದು ವ್ಯಾಪಾರ. ಸಂಸಾರದಲ್ಲಿದ್ದು ಮಾಡೋದು ವ್ಯಭಿಚಾರ. ಹೋಟೆಲು ತಿಂಡಿ ಬೇಕು ಅನ್ನೋ ಚಪಲ ನಮಗೆ ಇರೋವರೆಗೂ ಹೋಟೆಲು ಹೇಗೆ ಹೋಗುವುದಿಲ್ಲವೋ ಹಾಗೇ ಇದು. ದುಡ್ಡಿದ್ದೋರಿಗೆ ಚಪಲಕ್ಕೆ ಬೇಕು, ದುಡ್ಡಿಲ್ಲದ ನನ್ನಂಥವರಿಗೆ ಬೇರೆ ದಾರಿ ಇಲ್ಲದೆ ಬೇಕು ಅಲ್ವೇ ಹೇಳಿ? ಮದುವೆಯಾಗಿ ಸಂಸಾರ ನಡೆಸೋ ಶಕ್ತಿ ಇಲ್ಲದ ನನ್ನಂಥವ್ರು ಏನು ಮಾಡಬೇಕು? ಕಂಡವರ ಸಂಸಾರ ಕೆಡಿಸೋದಕ್ಕಿಂತ ಇದು ಒಳ್ಳೆಯದಲ್ಲವೇ? ನಾನು ಹೇಳ್ತೀನಿ ಕೇಳಿ ಸ್ವಾಮಿ, ಬಡತನ ಹೋಗೋವರೆಗೂ ಇದು ಹೋಗಲ್ಲ. ಚಿನ್ನಪ್ಪನ ಮಾತು ಯಥಾರ್ಥವಾಗಿತ್ತು. ಅಷ್ಟು ಹೊತ್ತಿಗೆ ಪುಟ್ಟತಾಯಮ್ಮನ ಮನೆ ಬಂದುದರಿಂದ ಮಾತು ಬೆಳೆಸದೆ ಸುಮ್ಮನಾದೆ. ಮುಂದೆ ಮಾಡಿದ ಪುಟ್ಟತಾಯಮ್ಮನ ಮನೆ ಬಾಗಿಲು ತಟ್ಟಿದೆವು. ಯಾರೋ ಬಾಗಿಲು ತೆಗೆದರು. ಬಾಗಿಲು ದಾಟಿ ಒಳಗೆ ಹೋಗುತ್ತಿದ್ದ ಹಾಗೆ ಸಣ್ಣದಾದ ನಡುಮನೆ. ನಡುಮನೆಯಲ್ಲಿ ಕಾಲಿಟ್ಟು ಕಾಲಿಟ್ಟುದು ಕೋಳಿಯ ಗೂಡಿನಲ್ಲಿ ಕಾಲಿಟ್ಟಂತಾಯಿತು. ಅಲ್ಲೇ ಕೂತಿದ್ದ ಆರೇಳು ಜನ ಹೆಂಗಸರು ದಡದಡ ಎದ್ದು ಕೋಣೆಯ ಒಳಗೆ ಹೋಗಿ ಸೇರಿಕೊಂಡರು. ಸ್ವಲ್ಪ ವಯೋವೃದ್ಧೆಯಾಗಿ ಎಲೆ ಅಡಿಕೆ ಮೆಲ್ಲುತ್ತಾ ಕುಳಿತಿದ್ದವಳೊಬ್ಬಳು ಚಿನ್ನಪ್ಪನನ್ನು ನನ್ನನ್ನು ನೋಡಿ, ಓ ಏನು ಚಿನ್ನಣ್ಣ, ಹಗಲೊತ್ನಾಗೆ ಬಂದ್ಬಿಟ್ಟೆ, ಭಾಳ ದಿವಸ ಆಗಿತ್ತು ಇತ್ಲಾಗ ಬರದೆ, ಯಾರೋ ಸ್ನೇಹಿತರು ಕರ್ಕೊಂಡು ಬಂದಿದೀಯಾ? ಒಂದೆರಡು ಹೊಸ ಮಾಲು ಬಂದವೆ, ಚೌಕಾಸಿ ಮಾತ್ರ ಮಾಡೋಕ್ಕಾಗದು, ಕರೀಲೇನು ಎಂದಳು. ನಿನಗಂತೂ ಯಾವಾಗಲೂ ಅವಸರನೇ, ನಾವೀಗ ಅದಕ್ಕೆ ಬಂದಿಲ್ಲ. ಒಳ್ಳೆ ಗಂಡಸು, ಮತ್ತ್ಯಾಕೆ ಕಣ್ಣಾಗೆ ನೋಡಿ ತೃಪ್ತಿ ಪಡೋಕೆ ಬಂದ್ಯಾ? ನಿನ್ನ ಮಾತೇ ನಿನಗಾಯ್ತು ಪುಟ್ಟತಾಯಮ್ಮ. ಇದ್ದಾಳ ಲಕ್ಕವ್ವ? ಓ ಇಲ್ಲದೆ ಎಲ್ಲೋಗ್ತಾಳೆ, ಒಳಗೆಲ್ಲೋ ಮಲಗಿರ್ಬೋದು, ಸ್ವಲ್ಪ ನೋಡ್ಬೋದಿತ್ತಲ್ಲ. ರಾಯರು ಆಕೆ ಬಾಯಿಂದ ಚಂದ್ರವ್ವನ ಕತೆ ಕೇಳೋಕೆ ಬಂದಿದ್ದಾರೆ. ಓ ಅಷ್ಟೇನಾ? ಲಕ್ಕವ್ವನ ಮಾತಿನಲ್ಲಿ ತೀವ್ರ ನಿರಾಸೆ ಮಿಡಿಯಿತು. ಇದ್ದೋರ ಮಾತು ಬಿಟ್ಟು ಸತ್ತೋರ ಕತೆ ಕೇಳೋಕೆ ಕರ್ಕೊಂಡು ಬಂದ್ಯಾ? ಈ ಚೋರಿ ಕೋಣೆಲಿ ಮಲಗವಳೆ, ಹೋಗ್ರಿ. ನಡುಮನೆಯ ಹಿಂಬದಿಯ ಬಾಗಿಲು ದಾಟಿ ಒಳಗೆ ಪುಟ್ಟ ತಾಯಮ್ಮ ಮಲಗಿದ್ದ ಕೋಣೆಗೆ ಹೋದೆವು. ಹಗಲಿನಲ್ಲೂ ಕೋಣೆಯಲ್ಲಿ ಮಬ್ಬುಗತ್ತಲು ತುಂಬಿತ್ತು. ನಾವು ಬಾಗಿಲು ತೆಗೆದ ಸದ್ದು ಕೇಳಿ ಒಳಗೆ ಮಲಗಿದ್ದಾಕೆ ಯಾರದು ಎಂದು ಕೇಳಿದಳು. ನಾನಜ್ಜಿ, ಕುರುಮರಡಿ ಚಿನ್ನಪ್ಪ ಎಂದು ಹೇಳಿದ ಚಿನ್ನಪ್ಪ. ನೀನೇನಾ? ಭಾಳ ದಿನಕ್ಕೆ ಬಂದಂಗಾಯ್ತು. ಸಂದಾಕಿದೆಯಾ ಚಿನ್ನಣ್ಣ? ಹಿಂಗವ್ನಿ, ನಮ್ಮ ರಾಯರು ಕುರುಮರಡಿಗೆ ವೆಂಕಟಸುಬ್ಬಯ್ಯನವ್ರ ಕತೆ ಕೇಳೋಕ ಕೇಳಬೇಕು ಅಂತ ಬಂದಿದ್ದಾರೆ. ಅದಕ್ಕೆ ನಿಂತಾವ ಚಂದ್ರವ್ವನ ಕತೆ ಕೇಳಲಿಕ್ಕಂತ ಕರ್ಕೊಂಬಂದೆ. ಹಂಗಾ, ಭಾಳ ಸಂತೋಷ.
ಏನು ಪೂರಾ ಮಲಗೇ ಬಿಟ್ಟೆ? ಮಲಗದೆ ಇನ್ನೇನೈತೆ, ವಯಸ್ಸಾಗೋಯ್ತು. ಇನ್ನೆಲ್ಲ ದಿನ ಗಂಟೆ ಎಣಿಸೋ ಲೆಕ್ಕ. ಓಡಾಡೋಕೂ ಆಯಕ್ಕಿಲ್ಲ. ಕೀಲೆಲ್ಲ ಹಿಡ್ಕೊಂಬಿಟ್ಟವೆ. ಇಲ್ಲೆಲ್ಲಿ ಕೂತ್ಕೋತೀರ? ನೀನೇ ಹೇಳಿದ್ರಾಗ್ತಿರ್ಲಿಲ್ವಾ? ಈ ನರಕದಾಗೆ ಯಾಕೆ ಕರ್ಕೊಂಬಂದೆ? ಮನುಷ್ಯರು ಮಾಡಿದ ನರಕ. ಮನುಷ್ಯರು ನೋಡದೆ ಮರ ನೋಡ್ತದಾ? ನೋಡ್ಲೇಳು. ನಾನಾಗಲೇ ರಾಯರಿಗೆ ಹೇಳಿದ್ದೀನಿ, ಅವರೇ ಒಪ್ಪಿ ಬಂದವ್ರೆ. ನೀನೇನು ತಿಳ್ಕೋಬೇಡ. ನಿಜ ಪುಟ್ಟತಾಯಮ್ಮ, ವಿಷಯ ತಿಳ್ಕೋಬೇಕಂದ್ರೆ ಅದು ಇದ್ದಲ್ಲಿಗೆ ಹೋಗಬೇಕು. ನಾವಿದ್ದಲ್ಲಿಗೆ ಅದು ಬರಬೇಕಂದ್ರೆ ಸಾಧ್ಯವೇ? ನಾನು ಬಂದಿರೋದು ನಿಮಗೆ ತೊಂದರೆ ಕೊಡಲಿಕ್ಕೆ. ಎಂಥ ತೊಂದರೆ? ತಿಳಿದ ವಿಚಾರ ಹೇಳೋದು ತೊಂದರೆಯಾ? ಏನಾದರೂ ಆಗಲಿ, ದೊಡ್ಡೋರು ಮನೆ ತನಕ ಬಂದದ್ದು ನಮ್ಮ ಪುಣ್ಯ ಎಂದಳು ಪುಟ್ಟತಾಯಮ್ಮ. ಹಾಗಲ್ಲ, ನಿಮಗೆ ಮೈಯಲ್ಲಿ ಚೆನ್ನಾಗಿಲ್ಲಂದ್ರಿ. ತೊಂದರೆಯಾದರೆ ಮತ್ತೊಂದು ಸಲ ಬರುತ್ತೇನೆ. ಪರಿಚಯವಿರಲಿಲ್ಲ ಅಂತ ಚಿನ್ನಪ್ಪನನ್ನು ಕರೆದುಕೊಂಡು ಬಂದೆ. ಹಂಗೆ ಹಗಲೆಲ್ಲ ಹಿತ್ಲ ಕಡೆ ಬರಬಾರ್ದು ನಿಮ್ಮಂಥೋರು. ಹರಿದ ಜನ ಆಡ್ಕೋತವೆ. ಈಗಿನ ಹುಡುಗಿ ಹುಡುಗಿಯರು ಅಷ್ಟೇ. ಕರೆಯೋ ತನಕ ದೂರ ಇರಬೇಕು ಅನ್ನೋಲ್ಲ. ಹಸಿದ ಬೆಕ್ಕಿನ ಹಾಗೆ ಮೇಲೆ ಬೀಳ್ತವೆ. ಅವು ತಾನೇ ಏನು ಮಾಡಿಯವು ಪಾಪ, ಹೊಟ್ಟೆ ಆತುರ. ಅದಕ್ಕೆ ವಯಸ್ಸಿಗೆ ಬಂದ ಹುಡುಗರು ಆದಷ್ಟು ದೂರ ಇರಬೇಕು. ಅದೆಲ್ಲ ಈಗ್ಯಾಕೆ ಹೇಳು? ಚಿನ್ನಪ್ಪ ನಡುವೆ ಬಾಯಿ ಹಾಕಿ ಹೇಳಿದ. ಹಂಗಲ್ಲ ಚಿನ್ನಣ್ಣ, ನೀನೇನೇ ಹೇಳು. ಈಗ ಬರೋರು ಅಡ್ಗಸ್ಬಿ ಹುಡುಗಿಯರು. ಕಸ್ಬಿನ ಮರ್ವಾದಿನೇ ಮರಿತವ್ರೆ. ಯಾರಾದರೂ ಸಿಕ್ಕರೇನೋ ನಾಲ್ಕು ಕಾಸು ಕಿತ್ಕೊಂಡು ತಿಂದೇವನು ಅಂತ ಬಾಯಿ ಬಿಡ್ತಾವು. ನಮ್ಮ ಕಾಲಕ್ಕೆ ಹಿಂಗಿರಲಿಲ್ಲ. ನಿಮ್ಮ ಕಾಲಕ್ಕೆ ಮಾನ ಇತ್ತು, ಮರ್ಯಾದೆ ಇತ್ತು. ಕೈ ತುಂಬ ದುಡ್ಡು ಕೊಟ್ಟ ಕೊಟ್ಟು ಸಾವುಕಾರ ಸಾಕೋರಿದ್ರು. ಈಗೇನಿದೆ, ನಾಲ್ಕಾಣೆ ಕೊಟ್ಟು ಬರೋರು ತನ್ನ ತೆವಲಿ ತೀರಿಸ್ಕೊಂಡು ಗುಡ್ಸೆಟ್ಟಿ ಅಂತ ಬೈದು ಹೋಗ್ ಹೋಗ್ತಾರೆ. ಎಲ್ಲ ಕಾಲಕ್ಕೆ ತಕ್ಕ ಹಾಗೆ ಇರ್ತದೆ. ಅದ್ನಿಜ ಅನ್ನು. ನಮ್ಮ ಕಾಲಕ್ಕೆ ಒಬ್ಬ ದಣಿನೂ ನೆಚ್ಕೊಂಡು ತಾಳಿ ಕಟ್ಟಿಸ್ಕೊಳ್ಳದೆ ಇದ್ರೂ ಹೆಂಡತಿ ಹೆಂಡತಿ ಹಾಗೆ ಇರ್ತಾ ಇದ್ವಿ. ಅವ್ರು ಹಂಗೆ ಸಾಕೋರು. ಈಗೇನಿದೆ, ಬಂದವ್ರಿಗೆಲ್ಲ ಬಾಳ್ವೆ ಮಾಡಿದರೂ ಒಪ್ಪೊತ್ತಿನ ಕೂಳು ಬೇಯಕ್ಕಿಲ್ಲ. ಕಾಸು ವಿಷ ಆಗಿದೆ. ಬದುಕಿದ ಬಾಳಲ್ಲ, ಸತ್ತ ಸಾವಲ್ಲ. ಪುಟ್ಟತಾಯಮ್ಮ ನಿಟ್ಟುಸಿರಿಟ್ಟು ಹೇಳಿದಳು. ಹೋಗ್ಲಿ, ಆ ಪುರಾಣ ಈಗ್ಯಾಕೆ? ಚಂದ್ರವ್ವನ ಕತೆ ಹೇಳು. ರಾಯರು ಕೇಳ್ಕೊಂಡೋಗ್ಲಿ. ಬಾಕಿ ಮಾತೆಲ್ಲ ನಿಧಾನವಾಗಿ ಆಡ್ಕೋಬೋದು. ನಿನ್ನೆಯಿಂದ ಅವರಿಗೆ ಊಟ ತಿಂಡಿ ನಿದ್ದೆ ಯಾವುದೂ ಇಲ್ಲ. ಯಾಕೆ? ಚಿನ್ನಪ್ಪ ಆಕೆಗೆ ನಾನು ಕುರುಮರಡಿಗೆ ಬಂದದ್ದು, ಅಲ್ಲಿ ನಡೆದದ್ದು ಎಲ್ಲ ಹೇಳಿದ. ಅಯ್ಯೋ ಶಿವನೇ, ಹಂಗಾ? ಮೊದಲೇ ಹೇಳಕ್ಕಿಲ್ವಾ? ಒಸಿ ಹಾಲಾದರೂ ತರ್ತಿದ್ದೆ. ಏ ಲಕ್ಕೀ, ಲಕ್ಕಿ ಎಂದು ಶಕ್ತಿ ಬಿಟ್ಟು ಕೂಗಿದಳು ಪುಟ್ಟತಾಯಮ್ಮ. ಆಕೆಯ ಕೂಗು ಕೇಳಿ ಲಕ್ಕವ್ವ ಅಲ್ಲಿಗೆ ಬಂದಳು. ರಾತ್ರಿಯಿಂದ ಊಟ ನಿದ್ದೆ ಇಲ್ವಂತೆ. ಒಸಿ ಹಾಲಿದ್ರೆ ಕಾಯಿಸ್ಕೊಂಡು ದೊಡ್ಡೋರ ಹೆಸರು ಹೇಳ್ಕೊಂಡು ಕೇಳ್ಕೊಂಡು ಬಂದವ್ರೆ.
ಅಂಥವ್ರ ಮನೆಯಲ್ಲಿ ಮಿಳ್ಳೆ ಹಾಲು ಹುಟ್ಟಲ್ಲ ಅಂದರು ಮಿಳ್ಳೆ ಹಾಲು ಹುಟ್ಟಿಲ್ಲ ಅಂದರು. ತನ್ನ ಹಿರಿಯರ ಬಗ್ಗೆ ಪುಟ್ಟತಾಯಮ್ಮ ವ್ಯಕ್ತಪಡಿಸಿದ ಅಭಿಮಾನವನ್ನು ಕಂಡು ನನಗೆ ಆಶ್ಚರ್ಯವಾಯಿತು. ತಟಕ್ಕನೆ ಲಿಂಗಾಜೋಯಿಸರ ಬಳಿ ಹೋದಾಗ ಅವರು ತೋರಿದ ತಾತ್ಸಾರ ನೆನಪಾಯಿತು. ನಾವು ಕೀಳೆಂದು ಕರೆಯುವವರಲ್ಲಿ ಎಂಥ ದೊಡ್ಡ ಗುಣ ದೊಡ್ಡ ಗುಣವಿದೆ. ಮನಸ್ಸಿನಲ್ಲೇ ಆಕೆಯನ್ನು ಮೆಚ್ಚಿಕೊಂಡೆ. ಸ್ವಲ್ಪ ಹೊತ್ತು ಚಿನ್ನಪ್ಪ ಆಕೆ ಏನೇನೋ ಮಾತಾಡುತ್ತಾ ಇದ್ದರು. ಅಷ್ಟು ಹೊತ್ತಿಗೆ ಲಕ್ಕಮ್ಮ ಹಾಲು ತಂದು ಕೊಟ್ಟಳು. ನಾವು ಹಾಲು ಕುಡಿದಾದ ಮೇಲೆ ಪುಟ್ಟತಾಯಮ್ಮ ಚಂದ್ರಮ್ಮನ ಕತೆ ಹೇಳಲಾರಂಭಿಸಿದಳು.